ಇವತ್ತಿನ ಸ್ಪೆಷಲ್ ಆದ ರೆಸಿಪಿ ಏನಂದರೆ, ನಾನು ಉಪವಾಸಕ್ಕೆ ನವರಾತ್ರಿಯಲ್ಲಿ ಯಾರಾದರೂ ಉಪವಾಸ ಮಾಡಿದರೆ ಅವರಿಗಾಗಿ ಸ್ಪೆಷಲ್ಲಾಗಿ ದೋಸೆ ಮತ್ತು ಆಲೂ ಪಲ್ಯ ಯಾವ ರೀತಿ ಮಾಡೋದಂತ ಪ್ರೊಸೆಸಿಂಗ್ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಡೈಲಿ ಒಂದೇ ಥರ ಉಪವಾಸಕ್ಕೆ ತಿಂದು ಬೇಜಾರಾದರೆ ಈ ರೀತಿ ಡಿಫ್ರೆಂಟಾಗಿ ಆಲೂ ಕರಿ ಮತ್ತು ಅದ್ರ ಜೊತೆಗೆ ದೋಸೆ ಕೂಡ ಕಾಂಬಿನೇಷನ್ ಆಗಿ ತಿನ್ಬೋದು. ಅದು ಕೂಡ ಸಿಂಪಲಾಗಿ ಉಪವಾಸಕ್ಕೆ ಮಾಡುವಂಥ ಪದ್ಧತಿಯಲ್ಲಿ ಮಾಡಿ ತೋರಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಟ್ರೈ ಮಾಡ್ಬೋದು. ಹಾಗಾದರೆ ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮುಂದೆ ಹೋಗಿ ವೀಕ್ಷಕರೇ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ 4 ಜನರಿಗೆ ಅವರಿಗೂ ಕೂಡ ಶೇರ್ ಮಾಡ್ಬೋದು, ಅವರು ಕೂಡ ಟ್ರೈ ಮಾಡಿ ನೋಡ್ಬೋದು. ಮಾಡುವಂಥದ್ದು ಏನೆಲ್ಲ ಪ್ರೊಸೆಸಿಂಗ್ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ನಾನು ಒಣ ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. 4 ಒಣ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಗ್ರೈಂಡ್ ಆದಮೇಲೆ ಸ್ವಲ್ಪ ಶೇಂಗಾ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ನೀರು ಹಾಕಿ ಮತ್ತೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ರೆ ಗ್ರೇವಿ ಚೆನ್ನಾಗಿ ಬರುತ್ತೆ, ಕಲರ್ ಕೂಡ ಬರುತ್ತೆ. ಇವಾಗ ಈ ಕಡೆ ಕಡಾಯಿ ಕೂಡ ಬಿಸಿಗೆ ಇಟ್ಕೊಂಡಿದ್ದೆ, ಅದರಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಆದ ತಕ್ಷಣ ನಾನು ಆಲೂಗಡ್ಡೆ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ರಂಥ ಆಲೂಗಡ್ಡೆ ಹಾಕ್ಕೊಳ್ತಾ ಇರೋದು. ನಾನು ಇದಕ್ಕೆ ಜೀರಿಗೆ ಹಾಕ್ಕೋತಾ ಇಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾವು ಇದು ಪದ್ಧತಿಯಲ್ಲಿ ಮಾಡ್ತೀವಿ. ಉಪವಾಸಕ್ಕೆ ಜೀರಿಗೆ ಕೂಡ ಯೂಸ್ ಮಾಡೋದಿಲ್ಲ, ಜೀರಿಗೆ ಕೊತ್ತಂಬರಿ ಏನೂ ಕೂಡ ಯೂಸ್ ಮಾಡೋದಿಲ್ಲ. ಇವಾಗ ಸ್ವಲ್ಪ ಆಲೂಗಡ್ಡೆ ಅರ್ಧದಷ್ಟು ಫ್ರೈ ಆಗಬೇಕು. ಅರ್ಧದಷ್ಟು ಫ್ರೈ ಆದಮೇಲೆ ನಾನೀಗ ಮಾಡಿಟ್ಟಿರೋಂಥ ಗ್ರೇವಿ ಇರುತ್ತಲ್ವ, ಅದು ಗ್ರೇವಿ ಇದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ, ಗ್ರೇವಿ ಇದರಲ್ಲಿ ಹಾಕ್ಕೋಬೇಕು. ನಾವೇನಾಗುತ್ತೆ, ಕೆಂಪು ಖಾರ ಕೂಡ ಯೂಸ್ ಮಾಡೋದಿಲ್ಲ, ಅದಕ್ಕೋಸ್ಕರ ಒಣ ಮೆಣಸಿನ್ಕಾಯಲ್ಲಿ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೋದು, ಈ ರೀತಿ ಯೂಸ್ ಮಾಡ್ಕೋಬೋದು. ಇವಾಗ ಗ್ರೇವಿ ಹಾಕ್ಕೊಂಡು ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ನೋಡ್ಕೊಂಡು ನೀರು ಕೂಡ ಹಾಕ್ಕೋಬೋದು. ಇವಾಗ ಉಪ್ಪು ಗಿಪ್ಪು ಎಲ್ಲ ಕೂಡ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ನೋಡಿಕೊಂಡು ಬಾಯಿಗೆ ರುಚಿ ಕಡಿಮೆ ಇದ್ದರೆ ಹಾಕ್ಕೋಬೋದು. ಇವಾಗ ನೋಡಿ, ಚೆನ್ನಾಗಿ ಇನ್ನೊಂದು 2 ನಿಮಿಷ ಕುದಿಯೋಕ್ಕೆ ಬಿಡಬೇಕು, ಯಾಕಂದರೆ ಆಲೂಗಡ್ಡೆ ಮೆತ್ತಗಾಗಬೇಕು. ಇವಾಗ ನೋಡಿ, ಟೇಸ್ಟಿಯಾಗಿ ಆಲೂ ಕರಿ ರೆಡಿ ಆಯಿತು. ಸಿಂಪಲಾಗಿ ಉಪವಾಸಕ್ಕೆ ಯೂಸ್ ಮಾಡುವಂಥ ಆಲೂಗಡ್ಡೆ ಪಲ್ಯ ಕೂಡ ಅನ್ಬೋದು. ಈ ರೀತಿ ರೆಡಿ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡಿ. ಇವಾಗ ದೋಸೆಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ, ಇವಾಗ ದೋಸೆಗಾಗಿ ಇಲ್ಲಿ ಬಗರ್ ತೊಗೊಂಡಿದ್ದೀನಿ. 1 ಬಟ್ಲಷ್ಟು ಬಗರು, ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಸಬ್ಬಕ್ಕಿ, ಸಣ್ಣ ಸಬ್ಬಕ್ಕಿ ಇರುತ್ತಲ್ಲ ಅದು ಸಬ್ಬಕ್ಕಿ ತೊಗೊಂಡು ನೀರಲ್ಲಿ ನೆನೆ ಹಾಕೋಬೇಕು 1 ಅವರಷ್ಟು. ನಾನು ಎರಡೂ ಕೂಡ 1 ಅವರಷ್ಟು ನೀರಲ್ಲಿ ನೆನೆ ಹಾಕ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನೆಂದ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ಉಪವಾಸಕ್ಕೆ ಯೂಸ್ ಮಾಡೋಂಥ ಬಗರ್ ಕಾಳು 1 ಬಟ್ಲಷ್ಟು, ಅರ್ಧ ಬಟ್ಲಷ್ಟು ಸಬ್ಬಕ್ಕಿ, ಎರಡೂ ಕೂಡ ನೆನೆಸ್ಕೊಂಡು ತೊಗೋಬೇಕು. ನೋಡಿ, ಚೆನ್ನಾಗಿ ನೆಂದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಪೂರ್ತಿ ನೀರೆಲ್ಲ ಜಾನಿದ ಮೇಲೆ ಹಾಕ್ಕೊಂಡು ತೊಗೊಳ್ಳಿ. ಇವಾಗ ಸಬ್ಬಕ್ಕಿ ಸಣ್ಣಗಿದ್ದರೆ 1 ಅವರಲ್ಲಿ ನೆನೆಯುತ್ತೆ, ದಪ್ಪ ಸಬ್ಬಕ್ಕಿ ಇದ್ದರೆ ಸ್ವಲ್ಪ ಹೊತ್ತು ಟೈಮ್ ಜಾಸ್ತಿ ತೊಗೊಳುತ್ತೆ. ಇವಾಗ ನೋಡಿ, ಎರಡೂ ಕೂಡ ನೆಂದಿರೋದಲ್ವ. ಇವಾಗ ನೆಂದ ಮೇಲೆ ನಾನು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಈ ಮಿಕ್ಸಿಯಲ್ಲಿ ಹಾಕ್ಕೊಂಡ್ಮೇಲೆ ಅದಕ್ಕೆ ನಾವು ಈಗ ಅದ್ರ ಜೊತೆಗೆ ನಾವು ಏನು ಮಾಡಬೇಕಾಗತ್ತೆ ಅಂದರೆ ಮೊಸರು ಕೂಡ ಆ್ಯಡ್ ಮಾಡ್ಕೋಬೇಕು, ಮೊಸರು ಹಾಕ್ಕೋಬೇಕಾಗತ್ತೆ. ಇದು ಉಪವಾಸಕ್ಕೆ ಸಿಗುವಂಥ ಬಗರ್ ಕಾಳು ಖಂಡಿತವಾಗಿ ನಿಮ್ಮ ಕಡೆ ಸಿಗುತ್ತಲ್ವ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಮ್ಮ ಕಡೆ ಮಾತ್ರ ಬಗರ್ ಅಂತೀವಿ. ಇವಾಗ ಅದಕ್ಕೆ ಅರ್ಧ ಬಟ್ಲಷ್ಟು ಮೊಸರು ಹಾಕಿ ಗ್ರೈಂಡ್ ಮಾಡ್ಕೊಂಡ್ವಿ ಅಂದರೆ ದೋಸೆ ಬ್ಯಾಟರ್ ರೆಡಿ ಆಯಿತು ನೋಡಿ.
ಇಷ್ಟೇ ಎಷ್ಟು ಸಿಂಪಲಾಗಿ ದೋಸೆ ಬ್ಯಾಟರ್ ಕೂಡ ರೆಡಿ ಆಯಿತು. ಇವಾಗ ಒಂದು ಬೇರೆ ಬೌಲಲ್ಲಿ ತೆಗಿತಾ ಇದ್ದೀನಿ. ಇದಕ್ಕೆ ಮತ್ತೇನು ಹಾಕ್ಕೊಳ್ತೀನಿ ಅಂತ ತೋರಿಸ್ಕೊಡ್ತೀನಿ. ಒಂದೇ ಥರ ಸಬ್ಬಕ್ಕಿ ಅಲ್ಲಿ ಬಗರಲ್ಲಿ ತಿಂದು ತಿಂದು ಬೇಜಾರಾದರೆ ನೀವು ಈ ಥರ ಡಿಫ್ರೆಂಟಾಗಿ ನಾವೀಗ ದೋಸೆ ಕೂಡ ರೆಡಿ ಮಾಡ್ಕೋಬೋದು. ಇವಾಗ ಬ್ಯಾಟ್ರೆಲ್ಲ ದೋಸೆ ಬ್ಯಾಟರ್ ರೆಡಿಯಾಗಿರೋದು. ಇವಾಗ ಅದಕ್ಕೆ ಉಪ್ಪು ಹಾಕೋಬೇಕು ಮತ್ತು ನೀರಿನ ಹದ ಕೂಡ ನೋಡಿಕೊಂಡು ದೋಸೆ ಯಾವ ರೀತಿ ಬ್ಯಾಟರ್ ಹಿಟ್ಟಿರುತ್ತಲ್ಲ ಅದೇ ಥರವಾಗಿ ಇದು ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನಾವು ಬಗರ ಮತ್ತು ಸಬ್ಬಕ್ಕಿ ಎರಡೂ ಕೂಡ ಮಿಕ್ಸ್ ಮಾಡಿ ರೊಟ್ಟಿ ಕೂಡ ಮಾಡ್ಕೊಳ್ತೀವಿ. ಅದು ಕೂಡ ಮತ್ತೆ ಮುಂದುವರ ವಿಡಿಯೋದಲ್ಲಿ ತೋರಿಸ್ತೀನಿ. ಇವೆರಡೂ ಕೂಡ ಚೆನ್ನಾಗಾಗುತ್ತೆ, ರೊಟ್ಟಿಯಲ್ಲಿ ದೋಸೆಯಲ್ಲಿ ಸೂಪರಾಗಿ ಆಗುತ್ತೆ. ಇದಕ್ಕೆ ಈಗ ನನ್ನ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ಬಿಡಿ ಸಾಕು. ಇಷ್ಟೇ ಎಷ್ಟು ಸಿಂಪಲಾಗಿ ನೋಡಿ ದೋಸೆ ಬೆಟರ್ ರೆಡಿ ಆಯಿತು. ಇದಕ್ಕೆ ಮತ್ತೆ ಜಾಸ್ತಿ ಹೊತ್ತು ಏನು ನೆನೆ ಹಾಕಬೇಕು ಅದು ಇದು ಏನಿಲ್ಲ ನೋಡಿ, ಸಿಂಪಲಾಗಿ ಇಷ್ಟು ಮಾಡಿಕೊಂಡ್ರೆ ಸಾಕಾಯಿತು. ಈ ಕಡೆ ದೋಸೆ ತವಾ ಬಿಸಿ ಬಿಸಿ ಆಗಿರಬೇಕು. ಬಿಸಿ ತವಾ ಮೇಲೆ ಸ್ವಲ್ಪ ಎಣ್ಣೆ ಮತ್ತು ನೀರು ಚೆನ್ನಾಗಿ ಚಿಂಪಡಿಸಿದ್ರೆ ದೋಸೆ ಚೆನ್ನಾಗಿ ಹೀಟಾಗಿರುತ್ತೆ. ಇವಾಗ ಸಣ್ಣ ಉರಿ ಇಟ್ಕೊಂಡು ದೋಸೆ ಬ್ಯಾಟರ್ ಹಾಕೊಳ್ಳೋಣ ಬನ್ನಿ. ನೀವು ಸೆಟ್ ದೋಸೆ ಕೂಡ ಹಾಕೋಬೋದು ಮತ್ತು ತೆಳುವಾಗಿ ದೋಸೆ ಕೂಡ ಹಾಕೋಬೋದು. ನಾನು ತೆಳುವಾಗಿ ದೋಸೆನೇ ಹಾಕ್ತಾಯಿದ್ದೀನಿ, ಸೆಟ್ ದೋಸೆಯನ್ನು ಹಾಕ್ತಾಯಿಲ್ಲ. ಬೇಕಾದರೆ ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು. ಇವಾಗ ನೋಡಿ, ಈಗ ದೋಸೆ ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕಾ ತೆಳು ಬೇಕಾ ನಿಮ್ಮ ಇಷ್ಟದ ಪ್ರಕಾರ ನೀವು ಹಾಕೋಬೋದು. ಇದಕ್ಕೇನು ಸೋಡಾ ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ ನೋಡಿ, ಸಿಂಪಲಾಗಿ ಮಾಡ್ಕೋಬೋದು. ಸಖತ್ತಾಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಕರಿ ಮಾಡಿದ್ದೀನಲ್ಲ, ಅದ್ರ ಜೊತೆಗೆ ಹಾಕ್ಕೊಂಡು ತಿಂತಾಯಿದ್ರೆ 1 2 3 ಎಷ್ಟು ತಿಂದರೂ ಕೂಡ ಸಾಕಾಗೋದಿಲ್ಲ, ಅಷ್ಟು ರುಚಿ ರುಚಿಯಾಗುತ್ತೆ. ಏನಾಗುತ್ತೆ ಅಂದರೆ ಮಹಾರಾಷ್ಟ್ರದಲ್ಲಿ ಉಪವಾಸ ಮಾಡಿದ್ರೆ ನವರಾತ್ರಿಯಲ್ಲಿ 9 ದಿವಸ ಏನು ಊಟ ಗೀಟ ಏನು ಮಾಡೋದಿಲ್ಲ. ನಾವು ಓನ್ಲಿ ಸಬ್ಬಕ್ಕಿ ಮತ್ತು ಶಾಬು ಇವೇ ಇದರಿಂದನೇ ಜಾಸ್ತಿ ಜಾಸ್ತಿ ಬಗರನ್ನ ಇವೇ ತಿಂತಾರೆ. ಅದ್ರ ಜೊತೆಗೆ ದೋಸೆ ಇದರಿಂದ ಮಾಡಿರೋಂಥ ರೊಟ್ಟಿ ಎಲ್ಲ ಕೂಡ ನಮ್ಮ ಕಡೆ ಮಾಡಿ ತಿಂತೀವಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡ್ಬೋದು. ಉಪವಾಸದಲ್ಲಿ ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೋಬೋದು. ಇವಾಗ ನೋಡಿ, ಒಂದು ಸೈಡ್ ಚೆನ್ನಾಗಿ ಬೆಂದಮೇಲೆ ಮತ್ತೊಂದು ಸೈಡ್ ಕೂಡ ತಿರುವು ಹಾಕಿ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಕಲರ್ ಬೇಕಾ ದೋಸೆ ಅಂದರೆ ಸ್ವಲ್ಪ ಅದರಲ್ಲಿ ಸಕ್ಕರೆ ಕೂಡ ಹಾಕ್ಕೊಂಡು ಕಲರ್ ಬರುತ್ತೆ ಚೆನ್ನಾಗಿ. ಸಕ್ಕರೆ ಹಾಕೋದ್ರಿಂದ ದೋಸೆಗೆ ಸಕ್ಕರೆ ಕೂಡ ಹಾಕ್ಕೋಬೋದು ನಿಮ್ಗೆ ಇಷ್ಟ ಇದ್ದರೆ. ನಾನು ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಹಾಕ್ತಾ ಹಾಕ್ತಾ ಹೋದರೆ ಕಲರ್ ಚೆನ್ನಾಗಿ ಬರುತ್ತೆ. ಫಸ್ಟಿಗೆ ಆ ರೀತಿ ಕಾಣಿಸುತ್ತೆ, ಆಮೇಲೆ ಚೆನ್ನಾಗಿ ಕಲರ್ ಬರುತ್ತೆ. ಇನ್ನೊಂದು ದೋಸೆ ಕೂಡ ಹಾಕ್ತಾಯಿದ್ದೀನಿ ದೊಡ್ಡ ಸೈಜಲ್ಲಿ. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕೋ ಅಷ್ಟು ದೊಡ್ಡ ಸೈಜಲ್ಲಿ ಹಾಕ್ಕೋಬೋದು. ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಸಿಂಪಲಾಗಿ ದಿಢೀರವಾಗಿ ಮಾಡ್ಕೋಬೋದು. ಇವಾಗ ನೋಡಿದ್ರಲ್ಲ, ಇಷ್ಟು ಸಿಂಪಲಾಗಿ ನಾನು ದೋಸೆ ಮಾಡಿದ್ದೀನಂತ. ಹಾಗಾದರೆ ನೀವು ಯಾಕೆ ತಡ ಮಾಡ್ತೀರಾ? ನೀವು ಕೂಡ ನವರಾತ್ರಿಯಲ್ಲಿ ಉಪವಾಸ ಮಾಡಿದರೆ ನೀವು ಕೂಡ ಮನೆಯಲ್ಲಿ ಯಾರಾದರೂ ಇದ್ದರೆ ಅವರಿಗೂ ಕೂಡ ಮಾಡಿ ಕೊಡ್ಬೋದು. ಇಷ್ಟಪಟ್ಟು ತಿಂತಾರೆ ನೋಡಿ. ಡಿಫ್ರೆಂಟಾಗಿ ಮಾಡಿರುವಂಥ ರೆಸಿಪಿ ಯಾರು ತಿನ್ನಲ್ಲ ಹೇಳಿ, ಎಲ್ಲರೂ ಕೂಡ ಇಷ್ಟಪಟ್ಟೇ ಪಡ್ತಾರೆ. ಹಾಗಾದರೆ ತಡ ಮಾಡದೆ ಮಾಡಿಕೊಂಡು ನೋಡಿ, ನೀವು ರುಚಿ ರುಚಿಯಾಗಿ ದೋಸೆ ಅದ್ರ ಜೊತೆಗೆ ಪಲ್ಯ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಶೇಂಗಾ ಪುಡಿ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಚಟ್ನಿ ಕೂಡ ಮಾಡ್ಕೋಬೋದು. ನಾನು ಚಟ್ನಿ ಏನು ಮಾಡಿಲ್ಲ, ಬೇಕಾದರೆ ನೀವು ಇಷ್ಟ ಆದರೆ ಮಾಡ್ಕೋಬೋದು. ಇವಾಗ ನೋಡಿ, ದೋಸೆ ಚೆನ್ನಾಗಿ ಬೇಯ್ತಾರೋದು. ಬೆಂದ ಮೇಲೆ ಮತ್ತೊಂದು ಸೈಡ್ ತಿರುವು ಹಾಕಿ ಒಳ್ಳೆ ಮೇಲೆ ಚೆನ್ನಾಗಿ ಅದು ಕೂಡ ಬೆಂದು ಹೋಗುತ್ತೆ.
ಇವಾಗ ನೋಡಿ ಕಲರ್ ಯಾವ ರೀತಿ ಬಂದಿರೋದಂತ, ದೋಸೆಗೆ ಕಲರ್ ಬರ್ತಾ ಇರೋದು ನೋಡಿರ. ಈ ರೀತಿ ಚೆನ್ನಾಗಿ ಕಲರ್ ಬರುತ್ತೆ. ಈ ರೀತಿ ಮಾಡಿಕೊಂಡು ದೋಸೆ ಜೊತೆಗೆ ಮತ್ತು ಪಲ್ಯ ಕೂಡ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಯಾಕೆ ತಡ ಮಾಡ್ತೀರಾ, ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.